ನಮ್ಮ ಹೆಸರು ಗಂಗಮ್ಮ ಅಂತ. ನಮ್ಮದು ಹಳೆಬೀಡು, ಬೇಲೂರು ತಾಲೂಕು, ಹಳೆಬೀಡು ಹೋಬಳಿ. ಕೂಲಿ ಕೆಲಸ ಮಾಡೋರು ನಾವು, ಎನಿ ಟೈಮ್ ಕೂಲಿ ಕೆಲಸ ಮಾಡೋರು ನಾವು. ದುಡಿಯಂತ ಗಂಡು ಮಕ್ಳು ಒಬ್ಬರೇ ಇರೋದು. ಒಬ್ಬ ಮಗ ಓದ್ತಾ ಇದ್ದಾನೆ. ನಾವಿಬ್ರು ಗಂಡ ಹೆಂಡತಿ ಕೂಲಿ ಮಾಡಬೇಕು ನಾವು. ಸಿದ್ದರಾಮಯ್ಯ ಕಡೆಯಿಂದ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಿದ್ದಾರೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಒಂದಿನ ಕೆಲ್ಸಕ್ಕೆ ಹೋಗದೆ ಇದ್ರೂ ನಮಗೆ ರೇಷನ್ ತರೋಕ್ಕೆ, ಕಾಳು ಕಡ್ಡಿ ತರೋಕ್ಕೆ ಅನುಕೂಲ ಆಗುತ್ತೆ ನಮಗೆ. ಮತ್ತೆ ತಿರ್ಗಾಡೋಕ್ಕೆ ಎಲ್ಲಾರು ಎಮರ್ಜೆನ್ಸಿ ಆತಂದರೆ ನಮಗೆ ತಿರ್ಗಾಡೋಕ್ಕೆಲ್ಲ ಎಲ್ಲಾರ ಹೋಗ್ಬೇಕಂದ್ರೆ ನಮಗೆ ಬಚ್ಚರಿ ದುಡ್ಡಿಲ್ಲ ಅಂದ್ರೂ ಫ್ರೀ ಬಸ್ ಬಿಟ್ಟಿದ್ದಾರೆ. ನಮಗೆ ಆಧಾರ್ ಕಾರ್ಡ್ ತಗೊಂಡೋದ್ರೆ ನಮಗೆ ಎಲ್ಲಾರು ಹೋಗಿ ಬರ್ತೀವಿ ಅಂತ ನಮಗೆ ಧೈರ್ಯ ಇದೆ. ನಮಗೆ ರೇಷನ್ ತರೋಕ್ಕೆ, ಮತ್ತೆ ಏನಾರು ಎಮರ್ಜೆನ್ಸಿ ಹೋಗೋಕ್ಕೆ, ಹಾಸ್ಪಿಟ್ಲಿಗೆ ಹೋಗೋಕ್ಕೆ, ಮೆಡಿಸಿನ್ ತರೋಕ್ಕೆ ನಮಗೆಲ್ಲ ತುಂಬ ಹೆಲ್ಪ್ ಆಗಿದೆ ಸಿದ್ದರಾಮಯ್ಯ ಕಡೆಯಿಂದ. ಅವರಿಂದ ತುಂಬ ಒಳ್ಳೇದಾಗಿದೆ ನಮಗೆ. ಅವರು ಮುಂದೆನೂ ಅವರೇ ಗೆಲ್ಲಬೇಕಂತ ನಮಗೆ ಆಸೆ ಇದೆ ನಮಗೆ.